ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
kasaragodu ಅಗಣಿತ ದೇವರು ದೈವಗಳ ನೆಲವೀಡು, ವಿವಿಧತೆಯಲ್ಲಿ ಏಕತೆ ಸಾರುವ ಪ್ರದೇಶ, ಹಲವು ಸಂಸ್ಕೃತಿ ಭಾಷೆಗಳ ಸಂಗಮ ಭೂಮಿ, ಕಲಾದೇವಿಯ ಮನೆಯಂಗಳ. ಯಕ್ಷಗಾನ, ಭೂತಾರಾಧನೆ, ಅಟ್ಟಕಳಂಜ, ಜೋಗಿ, ಕನ್ಯಾಪು, ಕಂಬಳ, ಕೋಳಿಯಂಕ, ಯಕ್ಷಗಾನ ಪಿತಾಮಹ ಪಾರ್ತಿಸುಬ್ಬನ ಯಕ್ಷಲೋಕದ ಸೃಷ್ಟಿ, ಕನ್ನಡದ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈಯವರ ಜನ್ಮಭೂಮಿ. ಕರ್ನಾಟಕಕ್ಕೆ kasaragodu ಸೇರಬೇಕು ಎಂದು ಜೀವಮಾನವಿಡೀ ಹೋರಾಡಿದ ಕನ್ನಡ ನಿಜ ಹೋರಾಟಗಾರ ಕವಿ ಕಯ್ಯಾರೆ ಕಿಞ್ಞಣ್ಣ ರೈಯವರ ಹೋರಾಟದ ಭೂಮಿ kasaragodu. ಕಡಲಿನ ಭೋರ್ಗರೆತ, ನದಿಗಳ ಜುಳುಜುಳುನಾದ, ಐತಿಹಾಸಿಕವಾಗಿ ಹಲವು ರಾಜರು ಆಳಿದ ನೆನಪಿನ ಕೋಟೆಗಳ ಅಂಗಳ. ಸಾಹಿತ್ಯ, ಕಲೆ, ಐತಿಹಾಸಿಕ, ಸಾಮಾಜಿಕ, ರಾಜಕೀಯ ಅಗಣಿತ ಕ್ಷೇತ್ರಗಳಲ್ಲಿ ತನ್ನದೇ ಆದ ವಿಶೇಷತೆಯಿಂದ ಮೆರೆಯುತ್ತಿರುವ ಗಡಿನಾಡು kasaragodu. ಅಂತಹ ಕಾಸರಗೋಡಿನ ವಿಶೇಷ ಪ್ರತಿಭೆ ಮೃದಂಗ ವಿದ್ವಾನ್ ಕೊಟ್ಟೆಕಾರು ಬಾಬು ರೈ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮೈಸೂರಿನ ಒಡೆಯರ ಆಸ್ಥಾನದಲ್ಲಿ ಮೃದಂಗ ವಿದ್ವಾನರಾಗಿ ಸೇವೆ ಸಲ್ಲಿಸಿದಂತ ಮಹನೀಯರು. ಕರ್ನಾಟಕದ ಅಪರೂಪದ ಕಲಾರತ್ನ ಬಾಬು ರೈ. ಶತಾಯುಷಿ, 102 ವರ್ಷಗಳ ಅಮೃತ ಜೀವನ ಪಯಣ. ಈಗಲೂ ಸಹ ಅದೇ ನಗೆ, ಅದೇ ನಾದ, ಮೃದಂಗ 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 ನಾದ ನಿನಾದದಲ್ಲಿ ತೇಲುತ್ತಿರುವ ಅಪರೂಪದ ಮೃದಂಗ ವಿದ್ವಾನ ಕೊಟ್ಟೆಕಾರು ಬಾಬು ರೈಯವರ ಜೀವನ ಪಯಣ, ಅನುಭವದ ವರ್ಣರಂಜಿತ ಮೃದಂಗ ನಾದ ನಿನಾದ ನಿಮ್ಮ ಮುಂದೆ. ಮೃದಂಗ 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 ಮೃದಂಗ.
ಅಭಿಪ್ರಾಯ. ಹಾಗೆ ಇನ್ನು ಅವರಿಗೆ ದೇವರು ಆಯುಸ್ಸು ಕೊಟ್ಟಷ್ಟು ನಾವು ಒಳ್ಳೆಯ ರೀತಿಯಲ್ಲಿ ಅವರನ್ನು ನೋಡಿಕೊಂಡು ಅವರ ಆಶೀರ್ವಾದವನ್ನು ಪಡೆದುಕೊಂಡು ನಾವು ಇರ್ತೇವೆ ಅಂತ. ಇನ್ನು ಮುಂದಿನ ಎಲ್ಲ ಈ ಪೀಳಿಗೆ ನಮ್ಮ ಮಕ್ಕಳು ಎಲ್ಲ ಇದ್ದಾರೆ, ಮೊಮ್ಮಕ್ಕಳು ಇದ್ದಾರೆ, ಅವರೆಲ್ಲ ಅವರ ಆಶೀರ್ವಾದದಿಂದ ಒಳ್ಳೆಯ ಒಂದು ಉದ್ಯೋಗ, ಒಳ್ಳೆಯ ಜೀವನ ಎಲ್ಲ ಮಾಡಲಿ ಅಂತ ನಾನು ಹಾರೈಸ್ತೇನೆ.
ಮಾವನವರು ನಮಗೆ ಹಿರಿಯರು, ಮಾರ್ಗದರ್ಶಕರು. ಅವರು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ಶಿಸ್ತು, ಸಂಯಮ, ಸ್ವಾವಲಂಬಿತನ ಎಲ್ಲ ನಮಗೆ ಅವರೇ ಗುರುಗಳು.
ಘನ ವಿದ್ವಾಂಸರೊಟ್ಟಿಗೆ ಓಡಾಡಿದ್ದಾರೆ. ಅವರೊಂದಿಗೆ ನಾವು ಇದ್ದುಕೊಂಡು ಅವರ ಹತ್ರ ಈಗಲೂ ಕೆಲವು ವಿಷಯಗಳನ್ನು ನಾನು ಕೇಳಿ ತಿಳಿದುಕೊಳ್ತೇನೆ.
ಮತ್ತೆ ನಮಗೆ ಎಲ್ಲರಿಗೂ ಸಂತೋಷ ಸರ್.
ಅವರು ಮೃದಂಗ ವಿದ್ವಾನಾಗಿ ದೊಡ್ಡ ಪಾಪ್ಯುಲರ್ ಆಗಿದ್ದಾರೆ. ಅದು ನಮಗೆ ದೊಡ್ಡ ಸಂತೋಷ.
ಮಕ್ಕಳು ಬೇಡಪ್ಪ, ಮಾವ ಇದ್ದಾರಲ್ಲ ಸಾಕು.
ಮಾವನ ಬಗ್ಗೆ ಹೇಳುವುದಾದರೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಸಾರ್ಥಕ ಜೀವನಕ್ಕೆ ನನ್ನ ಹಾಗೆ ನನ್ನ ಆಧ್ಯಾತ್ಮಿಕ ಜೀವನಕ್ಕೆ ಮೊದಲ ಗುರುವೇ ನನ್ನ ಮಾವ.
ನಾವು ಕೂಡ ಅವರ ಶಿಷ್ಯಂದ್ರಿದ್ದಾಗಿ ಮಗನಾಗಿದ್ದು.
ತಂದೆಯವರ ಬಗ್ಗೆ ಹೇಳೋದಂದ್ರೆ ಅವರ ಜೀವನ ರೀತಿಯೇ ನಮಗೆ ಒಂದು ಒಳ್ಳೆಯ ಒಂದು ಎಲ್ಲ ಇನ್ಸ್ಪಿರೇಷನ್ ನಮ್ಮ ಜೀವನಕ್ಕೆ.
ತಂದೆಯವ್ರ ಹತ್ರ ಕೇಳೋದೇನೆಂದ್ರೆ ನಿಮ್ಮ ಸಾಧನೆ, ನಿಮ್ಮ ಬಾಲ್ಯ ಜೀವನ ಮತ್ತೆ ನಿಮ್ಮ ಕಲಾ ಜೀವನ, ಈಗ 102ನೇ ವರ್ಷದ ಹುಟ್ಟುಹಬ್ಬವನ್ನ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ನಿಮ್ಮ ಅನುಭವವನ್ನು ಹೇಳಬೇಕೆಂದು ಕೇಳಿಕೊಳ್ತೀನಿ.
ನಾವು ಮನೆಯಲ್ಲಿ ತುಂಬಾ ಜನ, ಸಹೋದರರು 9 ಜನ, ಒಬ್ಬಳು ತಂಗಿ, ತಂದೆ ತಾಯಿಗಳು ಇಬ್ಬರು. ಕುಂಬಳೆ ಪರಿಸರದಲ್ಲಿ ಆಗಿನ ಕಾಲ ಎಲ್ಲರಿಗೂ ಕೃಷಿ ಮಾಡಿ ಭತ್ತ ಅಕ್ಕಿ ಉತ್ಪತ್ತಿ ಮಾಡಿ ಬದುಕುವ ಒಂದು ಕಾಲ. ಈ ಥರ ಇಲ್ಲ. ಆಗ ಒಂದೇ ಮನೆಯಲ್ಲಿ ಒಂದು ನಾಟಕ ಕಂಪನಿಗಿದ್ದಷ್ಟು ಜನಗಳು ನಮ್ಮ ಮನೆಯಲ್ಲಿ ಕೆಲಸದಾಳುಗಳಾಗಿ ನಾವಿದ್ದದ್ದು. ಆಗ ನನ್ನ ಜನನ 1923ರಲ್ಲಿ ನಾನು ಏಳನೇವನು ನಮ್ಮ ತಂದೆಯವರ ಮಕ್ಕಳಲ್ಲಿ. ತಂದೆಯವರು ಬಟ್ಟೆಪ್ರೈ ಅಂತಂದರೆ ಗ್ರಾಮದ ಒಂದು ಗುರಿಕಾರರಾಗಿದ್ದರು. ಅಲ್ಲಿ ಸೀಮೆ ಕ್ಷೇತ್ರಗಳಿಗೆಲ್ಲ ಒಂದು ಸ್ಥಾನ ಹೊಂದಿದವರಾಗಿದ್ದರು. ಆಗ ನಾವೆಲ್ಲ ಜೊತೆಯಲ್ಲಿ ಹೋಗುವುದು ಬರುವುದು. ಕಾರಣ ಎಲ್ಲ ಸಂಜೆ ಆದ ನಂತರ ಆಗಿನ ಕಾಲದಲ್ಲಿ ಬೆಳಕಿಲ್ಲ ಅಲ್ಲ, 6 ಗಂಟೆ ನಂತರ ಯಾರೂ ಹೊರಗೆ ಸುತ್ತಾಡುವ ಕ್ರಮ ಇಲ್ಲ. ಎಲ್ಲ ಮನೆಯಲ್ಲಿದ್ದ ಜನಗಳು 6 ಗಂಟೆ ಆಗ ಅವರವರ ಮನೆಯೊಳಗೆ ಸೇರಬೇಕು. ಅವರವರ ಮನೆಯೊಳಗೆ ಸೇರಿಕೊಂಡು ಪುರಾಣ ಓದೋದು, ಭಜನೆ ಮಾಡೋದು ಇತ್ಯಾದಿ ಎಲ್ಲ ಮಾಡ್ಕೊಂಡು ಇರ್ಬೇಕಷ್ಟೆ. ಕೃಷಿಕರಿಗೆ ಕೆಲವು ಸಲ ರಾತ್ರಿಯೂ ಹಗಲು ಎಲ್ಲ ಕೆಲಸ ಇರ್ತದೆ. ಇದ್ರೂ ಸಾಧಾರಣ ಬೆಳಕು, ಎಣ್ಣೆಯ ದೀಪ ಬೆಳಕೆಲ್ಲ ಒಣ್ಣೆಕಾಯಿ ಎಣ್ಣೆ ಅಂತ ತಯಾರು ಮಾಡಿ ಇದು ಮಾಡುವಂಥ ಜೀವನ ಮಾಡಿಕೊಂಡು ಹೀಗಿದ್ದೆ. ಈ ಈ ವಿದ್ಯುತ್ ದೀಪ ಅಲಂಕಾರಗಳೆಲ್ಲ ಕಂಡದ್ದು ನಾವು ಕೆಲವೇ ವರ್ಷ ಕಳೆದ ನಂತರ. ಅದರಲ್ಲಿಯೂ ನಮ್ಮ ಕುಂಬಳೆಗೆ ಬರುವಾಗ 50ನೇ ಇಸವಿ ದಾಟಿದೆ, 50-52ನೇ ಇಸವಿ ದಾಟಿದೆ. ಹಾಗೆ ನಾವು ಮಡ್ಡು ರೋಡು ಮತ್ತು ಲೈಟ್ ಇರಲಿಲ್ಲ ಈಗಿನ ಕಾಲ. ಹಾಗೆ ಮಾಡ್ತಾ ನಮ್ಮಲ್ಲಿ ಪ್ರಧಾನವಾಗಿ ಕಲಾ ಮಾಧ್ಯಮ ಯಕ್ಷಗಾನ ನಡೀತಿತ್ತು, ಭಜನೆಗಳು ನಡೀತಿತ್ತು. ಅಲ್ಲಲ್ಲಿ ಸ್ವಲ್ಪ ಸಂಗೀತ ಅಭ್ಯಾಸಿಗಳು ಹೊರಗೆ ಹೋಗಿ ಅಭ್ಯಾಸ ಮಾಡಿದವರು, ತಮಿಳುನಾಡಿನಲ್ಲಿ ಕರ್ನಾಟಕದಲ್ಲಿ ಅಭ್ಯಾಸ ಮಾಡಿದವರು ಕೆಲವರೆಲ್ಲ ಇದ್ದರು ನಮ್ಮ ಜಿಲ್ಲೆಯಲ್ಲಿ. ಆಗ ನಮ್ಮ ಮಂಗಳೂರು ಜಿಲ್ಲೆ ಏನು ಅಂತ ಹೇಳಿದರೆ ಒಂದು ಚೆನ್ನೈ ಆಧಿಪತ್ಯಕ್ಕೆ ಸೇರಿದ್ದು ಮಂಗಳೂರು ಜಿಲ್ಲೆ. ಮಂಗಳೂರು ಜಿಲ್ಲೆ ಕಾಸರಗೋಡು, ಪುತ್ತೂರು, ಸುಳ್ಯ, ಉಡುಪಿ ಇದೆಲ್ಲ ಒಟ್ಟಾಗಿ ಇರುವಂಥ ಸಂದರ್ಭದಲ್ಲಿ ಜಿಲ್ಲಾ ಬೋರ್ಡು ಅಂತ ಅಲ್ಲಲ್ಲಿ ಕೆಲವು ಶಾಲಾ ಪ್ರೌಢಶಾಲೆಗಳು, ಪ್ರೌಢಶಾಲೆ ಅಂತ ಇರಲಿಲ್ಲ, ಪ್ರೈಮರಿ ಶಾಲೆಗಳು ಇತ್ತು. 5ನೇ ಕ್ಲಾಸಿಂದು 8ನೇ ಕ್ಲಾಸಿನವರೆಗೆ ಇದೆಲ್ಲ ಇತ್ತು. ಅಲ್ಲಲ್ಲಿ ದೂರ ದೂರ ಇತ್ತು. ನಮ್ಮ ಅಣ್ಣಂದಿರಿಗೆಲ್ಲ ಕೆಲವು ಅಭ್ಯಾಸ ಹೋಗುವುದಕ್ಕಾಯಿತು. ನಾನು ಸ್ವಲ್ಪ ದಾಕ್ಷಿಣ್ಯ ಮನುಷ್ಯ, ಎಳೆತನದಲ್ಲಿ ತುಂಬ ಹೆಡ್ಡನಾಗಿ ಕಾಣ್ತಾ ಇದ್ದೆ. ನಮ್ಮ ತಂದೆಯವರು ಹೇಳಿದ್ದು, ಇವ ಶಾಲೆಗೆ ಹೋಗಿ ಕಲಿತು ಸರ್ಕಾರಿ ಉದ್ಯೋಗ ಮಾಡೋದು ಅಷ್ಟರಲ್ಲಿ ಉಂಟು, ಈ ಕೆಲಸ ಮಾಡಿಕೊಂಡ್ರು. ದನಗಳಿತ್ತು, 10-25 ದನಗಳು ಮನೆಯಲ್ಲಿದ್ದು, ಅದನ್ನು ಕಾಯ್ಕೊಂಡು ನೋಡಿಕೊಂಡು ಅದರ ಇದೆಲ್ಲ ನೋಡಿಕೊಂಡು ಹೀಗಿದ್ದ. ಅಂತೂ ಕೃಷಿಯ ಕೆಲಸ ನನ್ನ 19ನೇ ವರ್ಷ 20ನೇ ವರ್ಷವರೆಗೂ ಕೃಷಿಯಲ್ಲಿ ನಾನು ತುಂಬ ದುಡಿದಿದ್ದೇನೆ ನನ್ನ ಪ್ರಾಯದವರೆಗೂ. ಆದರೆ 11 ವರ್ಷದಿಂದ ಈ ತಬಲ ಮೊದಲೇ ಅಂತ ಯಕ್ಷಗಾನಕ್ಕೆ ಬಾರಿಸೋದು ಇದೆಲ್ಲ ಅಭ್ಯಾಸ ಮಾಡಿಕೊಂಡಿದ್ದೆ. ತನ್ನಷ್ಟಿಗೆ ಅಲ್ಲಿಂದ ಇಲ್ಲಿಂದ ನಾವು ಕಲಿಯುವುದು, ಅದು ನ್ಯಾಯವಾಗಿ ಒಬ್ಬರ ಹತ್ರ ಕಲಿಯುವುದಕ್ಕಿಲ್ಲ. ಹಾಗೆ ಅಂತ ಅಷ್ಟು ಇಷ್ಟು ಪದ್ಯಗಳಿಗೆ ನುಡಿಸುವುದೆಲ್ಲ ನನಗೆ ಒಳ್ಳೆ ನ್ಯಾಕಿತ್ತು. ಇದು ಕಾರಣಾಂತರದಲ್ಲಿ ಇಬ್ಬರು ಕೊಳಲಿನವರು, ತಂದೆ ಮಗ ಇಬ್ಬರು, ಕೊಳಲು ಕೃಷ್ಣಯ್ಯ, ದೇವರಾಯ ಅಂತ ಇಬ್ಬರು ಕೊಳಲು ನುಡಿಸುವವರು, ಒಳ್ಳೆ ನುಡಿಸುವರು. ಅವರ ಜೊತೆ ಒಂದು ಸಂಚಾರ ಉಡುಪಿ, ಕೊಲ್ಲೂರು, ಧರ್ಮಸ್ಥಳ, ಸುಬ್ರಹ್ಮಣ್ಯ ಅಂತ ಒಂದು ಸಂಚಾರ ಮಾಡಿಕೊಂಡು ಬಂದು ಆಗಿನ ಶಾಸ್ತ್ರೀಯ ಸಂಗೀತ ಸ್ವಲ್ಪ ನಮ್ಮ ಅಲ್ಲಿ ರೇಡಿಯೋದಲ್ಲಿ ನನಗೆ ಕೇಳುವುದಕ್ಕಾಯಿತು. ಗ್ರಾಮಫೋನು ರೇಡಿಯೋದಲ್ಲಿ ಕೇಳಿದಾಗ ಇದು ಎಲ್ಲೋ ನಮ್ಮ ಹೊರಗೆ ಹೋದರೆ ಇದನ್ನೆಲ್ಲ ನಾವು ಕಾಣ್ಬೋದು ಅಂತ ಒಂದು ಆಸೆ ನನ್ನಲ್ಲಿ ಅಂಕುರಿಸಿತು. ಹಾಗೆ ಬಂದದ್ದು ರೇಡಿಯೋ ಸಂಗೀತವನ್ನು ಕೇಳಿ ನಾನಿಲ್ಲಿಂದ ಕಾಲಘಟ್ಟದಲ್ಲಿ ನನ್ನ 20ನೇ ವರ್ಷ, 21ನೇ ವರ್ಷ ಬರುವಾಗ 44ನೇ ಇಸ್ವಿ ಆಗ್ತದೆ. ಇಲ್ಲಿಂದ ಊರು ಬಿಟ್ಟು ಬೆಂಗಳೂರಲ್ಲಿ ಕೆಲವು ಸಮಯ ಇದ್ದು ಅಲ್ಲಿಂದ ಮೈಸೂರಿಗೆ ಬಂದು ಸ್ನೇಹಿತರೆಲ್ಲ ನೋಡಿ ನಮ್ಮ ಗುರುಗಳನ್ನು ಪರಿಚಯ ಮಾಡಿಕೊಟ್ಟರು. ಮೈಸೂರು ಆಸ್ಥಾನದಲ್ಲಿ ಇದ್ದವರು TM Venkatesha ದೇವರಂತ, ಅವರಿಂದ ನಾನು ಕಲಿಯುವುದಕ್ಕಾದೆ. ಮಹಾ ಒಂದು ದರಿದ್ರಾವಸ್ಥೆಯಲ್ಲಿ ಹೋಗಿದ್ದೆ ನಾನು. ಅದು ನನ್ನ ಕಾಲ, ನನ್ನ ಗ್ರಹಗತಿ ಅಂತ ನಾನು ತಿಳ್ಕೊಂಡು ತುಂಬ ಕಷ್ಟ ಅನುಭವಿಸಿದರು. ಜೀವನಕ್ಕೂ ದಾರಿ ಮಾಡಿಕೊಳ್ಬೇಕು, ಗುರುಗಳ ಹತ್ರ ಕಲಿತುಕೊಳ್ಳೋದಕ್ಕೂ ಮಾಡಿಕೊಳ್ಬೇಕು. ಹೀಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ದುಡಿದು ಮಾಡಿ ಒಂದು ಕೆಲವು ವರ್ಷ ಅವರ ಹತ್ರ, ಅವರು ತುಂಬ ಉದಾರ ಮನಸ್ಸಿನಿಂದ ಹೇಳಿದರು, ಚೆನ್ನಾಗಿ ಕಲ್ತುಕೊಪ್ಪ. ನನ್ನ ಹತ್ರ ಅವರಿಗೆ ಏನೋ ಒಂಥರ ಮೋಹ ಉಂಟಾಯಿತು. ಚೆನ್ನಾಗಿ ಕಲ್ತುಕೋ, ಅರ್ಧದಲ್ಲಿ ಬಿಡಬೇಡ, ನನ್ನ ಹತ್ರ ಕಲಿತ ಎಲ್ಲ ಶಿಷ್ಯರು ಒಳ್ಳೆ ಸ್ಥಿತಿಯಲ್ಲಿದ್ದಾರೆ, ಆಕಾಶವಾಣಿಯಲ್ಲಿದ್ದಾರೆ, ಅರಮನೆಯಲ್ಲಿದ್ದಾರೆ, ನೀನು ಕಲಿತವರೆಲ್ಲ ಒಂದೊಂದು ಸ್ಥಿತಿಯಲ್ಲಿದ್ದಾರೆ, ನನ್ನ ಹತ್ರ ಕಲಿತವರು ಜೀವನ ಮಾಡ್ತಿದ್ದಾರೆ, ಕಲಿತುಕೋ ಅಂತ ಹೇಳಿ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.